ಟಿಪ್ಪು ಅಂದ್ರೆ ಒಬ್ಬ ಮತಾಂಧ, ಅವನು ಕಂಡ್ಕಂಡವ್ರನ್ನ ಕೊಂದಾಕ್ತಾ ಇದ್ದ.
100% ಮಾಡಿದ್ದೇ ಅದು.
ಆ ಕಾರಣಕ್ಕೆ ಇಂಥವನನ್ನ ಯಾವುದೇ ಕಾರಣಕ್ಕೆ ಬೇಕಾಗಿಲ್ಲ ಅಂತ ನೀವು.
ಬೇಕಾಗಿಲ್ಲ, ಕೊಡುಗೆ ಇಲ್ಲ.
ಓಕೆ.
ಕೊಡುಗೆ ಇಲ್ಲದ ವ್ಯಕ್ತಿಯನ್ನ ಇವತ್ತು ಒಬ್ಬ ಏರ್ಪೋರ್ಟ್ಗೆ ಅವ್ರ ಹೆಸರಿಡುವಂತ ಅವಶ್ಯಕತೆ ಏನಿದೆ?
ಹ್ಮ್ ಹ್ಮ್ ಹ್ಮ್
ಕಾಂಗ್ರೆಸ್ ಏನು? ಕಾಂಗ್ರೆಸ್ ಅಂದ್ರೆ ನೀವು ಚುನಾವಣೆ ಗೆಲ್ಲಕ್ಕೋಸ್ಕರ ಈ ತರ ವಿಚಾರಗಳನ್ನ ತರ್ತಾ ಇದ್ದೀರಾ ಸರ್.
ಯಾರು ಹೆಸರಿಡಬೇಕು ಅಂತ ನಿಮ್ಮ ವಾದ ಗೋವಿಂದರಾಜು ಅವರೇ?
ಈಗ ಸಮಾಜದಲ್ಲಿ ಸಾಕಷ್ಟು ಅವ್ರಿಗಿಂತ ಹೆಚ್ಚಿನದಾಗಿ ಕೆಲಸ ಮಾಡಿದವರು ಇದ್ದಾರೆ.
ಹ್ಮ್ ಹ್ಮ್
ಇವತ್ತು ಟಿಪ್ಪು ಬಂದಿದ್ದು, ಆದ್ರೆ ಟಿಪ್ಪುಗಿಂತ ಹಿಂದೆನೆ ಅವತ್ತು ಯದುವೀರ್ ವಂಶದವರು ಆಡಳಿತದಲ್ಲಿದ್ದು, ಅವರನ್ನ ಇದು ಮಾಡಿ ಸದೆ ಬಡ್ದು ಇವತ್ತು ಮುಂದಕ್ಕೆ ಅಧಿಕಾರಕ್ಕೆ ಬಂದವರು ಹೈದರಾಲಿ ಮತ್ತೆ ಟಿಪ್ಪು ಆಡಳಿತ.
ಓಕೆ.
ಸುಮಾರು ಟಿಪ್ಪು ಬಂದ್ಬಿಟ್ಟು 40-45 ವರ್ಷಗಳ ಆಡಳಿತ ಮಾಡ್ತಾನೆ.
ಹ್ಮ್
ಅವ್ರು ಯಾವ ತರ ಧರ್ಮಾಂಧತೆ, ಅವ್ರ ಭಾಷೆಗಳ ಪರ್ಷಿಯನ್ ಭಾಷೆಗಳನ್ನ ಆಡಳಿತದಲ್ಲಿ ಇಟ್ಟಿದ್ರು ಸರ್.
ಹ್ಮ್
ಆ ವಿಚಾರಗಳು ಇವ್ರು ಹೇಳೋದಿಲ್ಲ.
ಹ್ಮ್
ನಮ್ಗೆ ಇವತ್ತು ಆ ಕಾಂಗ್ರೆಸ್ ಆಡಳಿತದಲ್ಲಿ ಅವನಲ್ಲಿರ್ತಕ್ಕಂಥ ಕೆಲವೊಂದು ವಿಚಾರಗಳನ್ನ ಮಾತ್ರ ತೋರಿಸಿದ್ರೆ ಬಿಟ್ರೆ ಅವನು ಮಾಡ್ತಿದ್ದಂತ ಒಂದು ಕೆಟ್ಟ ನಡವಳಿಕೆಗಳನ್ನ ಇಲ್ಲಿವರೆಗೂ ನಮ್ಮ ಸಬ್ಜೆಕ್ಟ್ ಅಲ್ಲಿ ಇಡ್ಲೇ ಇಲ್ಲ ಕಾಂಗ್ರೆಸ್ನವರು
ಇಲ್ಲ, ಶೃಂಗೇರಿ ಕಾಪಾಡ್ದ, ಶ್ರೀರಂಗಪಟ್ಟಣ ಕಾಪಾಡ್ದ ಟಿಪ್ಪು, ಆ ತೆರಿಗೆಗಳನ್ನ ಕೆಲವು ರದ್ದು ಮಾಡ್ದ ಅವನು.
ಸರ್. ಎಲ್ಲ ನೋಡಿ ಸರ್, ಕೆಲವೊಂದು ಜನ ಇದನ್ನ ಮ್ಯಾನಿಪುಲೇಟ್ ಮಾಡಿ ಇಟ್ಬಿಟ್ರು.
ಓಕೆ
ನಾವು ಕಲಿಸ್ಬೇಕು ರಾಜ್ಯದ
ಶೃಂಗೇರಿ ಮಠದಲ್ಲಿರುವ ದಾಖಲೆ.
ಓಕೆ ಓಕೆ ಹಾಂ ಹಾಂ ಹಾಂ
ಜನತೆಗೆ. ನೋಡಿ ಸರ್, ಅವತ್ತು ಕನ್ನಡ ಬೆಳಿಬೇಕು ಅಂತ ರಾಜಕೀಯ ಆಡಳಿತದಲ್ಲಿ ಟಿಪ್ಪು ಏನು ಮಾಡಿರ್ಲಿಲ್ಲ, ಪರ್ಷಿಯನ್ ಭಾಷೆ ತರಬೇಕು ಅಂತ ಮಾಡಿದ್ದು.
ಓಕೆ. ಹ್ಞೂ
ಇದು ಇವತ್ತು ಕಾಂಗ್ರೆಸ್ ಹೇಳಿ ನೋಡೋಣ ಹಾಗಾದ್ರೆ.
ಹ್ಞೂ
ಅವತ್ತಿನ ದಿನ ಏನೇ ಮಾಡ್ತಿದ್ದ ಟಿಪ್ಪು ಅಂತ ಹೇಳೋ ಸ್ಥಿತಿಲಿರ್ಲಿಲ್ಲ.
ಓಕೆ. ಹ್ಞೂ ಹ್ಞೂ
ಇವತ್ತು ಬೇಕಾಗಿರೋದು ಚುನಾವಣೆಗೋಸ್ಕರ, ಚುನಾವಣೆಗೆ ತಂದಿದ್ದಾರೆ.
ಹ್ಞೂ
ಟಿಪ್ಪು ಯಾವ ರೀತಿಯಾಗಿ ಇವತ್ತು ಶ್ರೀರಂಗಪಟ್ಟಣ ಹತ್ರ ಎಷ್ಟೆಷ್ಟು ದೇವಸ್ಥಾನಗಳನ್ನೆಲ್ಲ ಹೊಡೆದಾಕಿದ್ರು, ಅದು ಗೊತ್ತಿಲ್ವ ಟಿಪ್ಪುಗೆ?
ಹ್ಞೂ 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 ಮೂಡಣ ಆಂಜನೇಯನ ದೇವಸ್ಥಾನವನ್ನು.
ಹೌದು, ಆಂಜನೇಯ ಇವತ್ತು ಹಂಗಾರೆ ಬದಲಾವಣೆ ಮಾಡ್ಲಿ ಹಾಗಾದ್ರೆ, ಮಾಡೋ ಅಂತ ಮನಸ್ಥಿತಿಲಿ ಇಲ್ಲ ಅಲ್ವಾ?
ಓಕೆ. ಹ್ಞೂ ಹ್ಞೂ
ಇದೇ ಸಿದ್ದರಾಮಯ್ಯನವರು 2015ರಲ್ಲಿ ಇರ್ತಕ್ಕಂಥ ಮಹಾರಾಜರ ಆಸ್ತಿಗಳನ್ನೆಲ್ಲ ನಾವು ಮುಟ್ಟುಗೋಲು ಹಾಕೊಬೇಕು ಅಂತ ಹೇಳಿದ್ರು.
ಹ್ಞೂ
ಅಂದ್ರೆ ಟಿಪ್ಪು ಮಾಡಿದ್ಕಿಂತ ಅಂದ್ರೆ ಆ ವಿರೋಧ ಮಾಡಿದ್ರು, ಯದುವೀರ್ ಅಂತ ವಂಶನೇ, ಒಡೆಯರ್ ವಂಶನೇ ವಿರೋಧ ಮಾಡ್ಕೊಂಡ್ ಬಂದಂತವ್ರು. ಅಂದ್ರೆ ಏನು ಅವರು ಆ ಭಾಗದ ಜನ ಭಾಗಕ್ಕೆ
ಅಲ್ಲ ಅಲ್ಲಲ್ಲ, ಅದು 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 ರಾಜಪ್ರಭುತ್ವದ ವಿರೋಧಿ ಹೇಳಿಕೆನಾ ಅಥವಾ ಒಡೆಯರ್ ಫ್ಯಾಮಿಲಿ ವಿರೋಧಿ ಹೇಳಿಕೆನಾ ಅದು ಅಂತ?
ಸರ್ ನೋಡಿ, ಅವ್ರು 2015ರಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಎಲ್ಲ ಅರಮನೆಗೆ ಸಂಬಂಧಪಟ್ಟಿದ್ದ ಆಸ್ತಿಗಳನ್ನ ಸರ್ಕಾರಕ್ಕೆ ತಗೊಬೇಕು ಅಂತ ಹೇಳಿದ್ರು.
ನಮಗೆ ನಾವು ಪ್ರಜಾಪ್ರಭುತ್ವಕ್ಕೆ ಬಂದಿದ್ದೀವಿ, ರಾಜಪ್ರಭುತ್ವ ನಮಗೆ ಬೇಕಾಗಿಲ್ಲ. ಓಕೆ.
ಅಂದ್ರೆ ನೀವು ಅವ್ರನ್ನ ಏನಂತ ನೋಡಕೊಳ್ರಿ?
ಹ್ಞೂ
ಅಂದ್ರೆ ನೀವು ಅವ್ರು ಒಳ್ಳೆ ಕೆಲಸ ಮಾಡಿದ್ದು, ಒಳ್ಳೆ ಆಡಳಿತ ನೀಡಿದ್ದು, ಒಬ್ಬ ಪ್ರಜೆನೂ ಕಟ್ಟ ಕಡೆ ಪ್ರಜೆಗೂ ಅನುಕೂಲ ಆಗ್ಬೇಕು ಅಂತ ಯೋಚನೆ ಮಾಡಿದ್ದು, ಅವ್ರದ್ದು ಹಂಗಾರೆ ಕೊಡುಗೆ ಇಲ್ವಾ ಹಾಗಾದ್ರೆ ಈ ರಾಜ್ಯಕ್ಕೆ, ಆ ಮೈಸೂರು ರಾಜ್ಯಕ್ಕೆ?
ಓಕೆ. Fine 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 fine. ರುದ್ರಯ್ಯ ಅವರೇ, ನನ್ನ ಇಡೀ ಪ್ರಶ್ನೆ ಇರೋದಿಲ್ಲಿ, ಮುಂದಿನ ಎಲೆಕ್ಷನ್ಗೋಸ್ಕರ ಇಲ್ಲಿ ಟಿಪ್ಪು ಸುಲ್ತಾನ್ ಬರ್ತಾ ಇದ್ದಾರೆ, 10,000 ಕೋಟಿ ಕೊಟ್ಬಿಡ್ತೀವಿ ನಾವು, ಅವ್ರಿಗೂ ದೇಶದಲ್ಲಿ ಆಸ್ತಿ ಸಿಗಬೇಕು ಅವ್ರಿಗೂ ಕೂಡ, ಇದೆಲ್ಲ ನಡೀತಿರೋದಾ ಇದು ಪ್ಲ್ಯಾಂಡ್ ಇವಾಗಿಂದ ಒಂದು ಸೀರೀಸು?
ಸರ್, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಗೌತಮ್ ಬುದ್ಧನಿಗೆ ಒಂದು ಜ್ಞಾನೋದಯ ಯಾವಾಗ ಆಗುತ್ತೆ ಅಂದರೆ, ಅಮರ್ ಅಂತ ವ್ಯಕ್ತಿ ಸತ್ತ ಮೇಲೆ ಜ್ಞಾನೋದಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಮರ ವ್ಯಕ್ತಿ ಸಾಯ್ತಾನೆ ಅಂದರೆ ಹೆಸರು ಮುಖ್ಯ ಅಲ್ಲ ಇಲ್ಲಿ.
ಹ್ಞೂ
ಆ ಏರ್ಪೋರ್ಟಲ್ಲಿ ಎಷ್ಟು ಫ್ಲೈಟ್ಗಳು ಓಡಾಡ್ತಿದ್ದಾವೆ, ಎಂಥ ಜನ ಓಡಾಡ್ತಿದ್ದಾರೆ.
ಹ್ಞೂ
ನರೇಂದ್ರ ಮೋದಿ ಅವರು ಮಾತು ಹೇಳ್ತಾರೆ ಒಂದು 3-4 ವರ್ಷ ಹಿಂದ್ಗಡೆ, ಚಪ್ಪಲಿ ಹಾಕೊಂಡು ಓಡಾಡೋನು ಫ್ಲೈಟಲ್ಲಿ ಓಡಾಡ್ತೀನಿ ನಾನು ಅಂತೇಳಿ.
ಹ್ಞೂ
ಎಷ್ಟು ಫ್ಲೈಟ್ ರೇಟ್ ಜಾಸ್ತಿ ಆಗಿದೆ, ಅದು ಚರ್ಚೆ ಮಾಡಬೇಕಾಗಿದೆ. ಅಧಿವೇಶನ ನಡೀತಾ ಇದೆ, ಅಧಿವೇಶನ ಚರ್ಚೆ ಆಗಬೇಕಾಗಿರೋದು ಏನಿದೆ ಹೇಳಿ? ಏರ್ಪೋರ್ಟಲ್ಲಿ ಹೇಗೆ ನಡೀತಾ ಇದೆ, ಏನು ಮೇಂಟೆನೆನ್ಸ್ ನಡೀತಾ ಇದೆ, ಎಷ್ಟು ಜನ ಓಡಾಡ್ತಿದ್ದಾರೆ, ಎಷ್ಟು ನಮ್ಗೆ ಅವ್ರಿಗೆ ಅನುಕೂಲ ಆಗಿದೆ, ಎಷ್ಟು ಜನ ರೀಚ್ ಆಗಿದೆ, ಇಂಥ ಚರ್ಚೆ ಆಗಬೇಕಾಗಿದೆ.
ಓಕೆ
ಇಂಥ ಅಧಿವೇಶನದಲ್ಲಿ Tippu Sulthan ಸರ್ ಹೆಸರು ಇಂಪಾರ್ಟೆಂಟಾ ಹೋಗ್ಲಿ.
ಓಕೆ
ಇವಾಗ ಸರ್ಕಾರ ನಡೆಸಿರೋದು ಸಮಾಜದಲ್ಲಿ ಶಾಂತಿ ನೆಲೆಸ್ಬೇಕಂತಿರ್ಬೇಕು ಅಥವಾ ನೆಮ್ಮದಿ ಹಾಳು ಮಾಡೋ ಇದು ಅನ್ನೆಸರಿ ಡಿಸ್ಕಷನ್ ಆಗೋ ಒಂದು ವ್ಯವಸ್ಥೆ ಮಾಡಬೇಕಾ?
ಹ್ಞೂ
ಸಮಾಜದಲ್ಲಿ ಏನು ಬೇಕಾಗಿದೆ ಇವತ್ತು? ಕಡುಬಡತನ ಇದೆ, ಬರಗಾಲ ಇದೆ, ಇಂಥ ವಿಷಯಗಳು ಚರ್ಚೆ ಬಿಟ್ಬಿಟ್ಟು ಇದು ಕಾಂಟ್ರವರ್ಸಿ ಜನರಿಗೆ ಪುಕ್ಸಟ್ಟೆ ಎಂಟರ್ಟೈನ್ಮೆಂಟ್ ಅನ್ನೋ ಹೇಳೋಕ್ಕಾಗಲ್ಲ.
ಓಕೆ
ಯಾಕಂದ್ರೆ ಸಂಕಟ ಆಗುತ್ತೆ ಜನರಿಗೆ. ಇವ್ರನ್ನ MLAಗಳಿಗೆ ಮಾಡಿ MPಗಳು ಮಾಡಿ ಈ ಥರ ಚರ್ಚೆಗಳಿಗೆ ಮಾಡೋಕೆ ವಿಚಾರ ಮಾಡ್ತಾ ಇದಾರಲ್ಲ ಇವರು, ನಮ್ಮ ಜನರಿಗೆ ನಾಚಿಕೆ ಬರ್ತಾ ಇದೆ.
ಫೈನ್. ಪಾರ್ವತೀಶ್ ಅವರೇ, ಅಂದರೆ ಈಗ ಟಿಪ್ಪು ವಿಚಾರದಲ್ಲಿ ಆಲ್ಮೋಸ್ಟ್ ಕಳೆದ 20 ವರ್ಷಗಳ ರಾಜಕಾರಣದಲ್ಲಂತೂ ಬಹಳ ಸಲ ಬಂದು ಹೋದಂಥ ವ್ಯಕ್ತಿ Tippu Sulthan. ಬೇರೆ ಬೇರೆ ಕಾರಣಗಳಿಗೆ, ನೀವು ಜಯಂತಿ ವಿಚಾರ ಬರಲಿ, ಬೇರೆ ವಿಚಾರಗಳು ಬರಲಿ, ಒಂದು ರೈಲು ವಿಚಾರ ಬರಲಿ, ಪಠ್ಯದಲ್ಲಿ ಸೇರಿಸೋ ವಿಚಾರ ಬರಲಿ, ಮೈಸೂರು ಹುಲಿ ಯಾರಿಗೆ ಕೊಟ್ಬಿಟ್ಟಿದ್ರು ಮೈಸೂರು ಹುಲಿ, ಈ ವಿಚಾರಗಳು ಬರ್ತಾ ಇದೆ. ಅಂದರೆ ಇದರಲ್ಲಿ ಏನೋ ಗಿಟ್ಟುತ್ತಾ ಇದೆಯಾ ರಾಜಕಾರಣಕ್ಕೆ, ರಾಜಕೀಯ ವಲಯ ಏನೋ ಗಿಟ್ಟುತ್ತಾ ಇದೆ ಅನ್ನೋ ಕಾರಣಕ್ಕೆ ಹೆಚ್ಚು ಪ್ರಚಲಿತದಲ್ಲಿ ಈ ವಿಷಯ ಇದೆಯಾ ಅಂತ.
ಇದು ಒಂದು
ತುಂಬ ಪ್ರಸ್ತುತನಾಗ್ತಾನೆ Tippu Sulthan ಇವತ್ತಿಗೆ.
ಈ ಬಾರಿಯ ಬೆಳಗಾಂ ಅಧಿವೇಶನದಿಂದಲೇ ಶುರು ಮಾಡೋಣಂತೆ. ಒಂದು ನಿರಾಶಾದಾಯಕ ಸನ್ನಿವೇಶ ಇದು. ಸುಮಾರು 175 ತಾಲೂಕುಗಳಲ್ಲಿ ಬರಗಾಲ ಇದೆ ಅಂತ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಕೇಂದ್ರದಿಂದ ಅಧ್ಯಯನ ತಂಡ ಒಂದು ಬಂತು, ಹಣ ಬರಲಿಲ್ಲ ಕೇಂದ್ರ ಸರ್ಕಾರದಿಂದ. ನಮ್ಮ ಚುನಾಯಿತ ಪ್ರತಿನಿಧಿಗಳಿಗೆ ಜವಾಬ್ದಾರಿ ಏನಾದರೂ ಇದ್ದರೆ ಈ ಥರದ ವಿಚಾರಗಳನ್ನು ಬಿಟ್ಟು ನಾಡಿನ ಒಳಿತಿನ ವಿಚಾರವನ್ನು ಕೋಟ್ಯಾಂತರ ಜನ ನರಳ್ತಾ ಇದ್ದಾರೆ ಇವತ್ತು. ದನಗಳಿಗೆ ಮೇವಿಲ್ಲ, ಕೆರೆಗಳಲ್ಲಿ ನೀರಿಲ್ಲ. ಈ ವಿಚಾರವನ್ನು ಚರ್ಚೆ ಮಾಡೋದು ಬಿಟ್ಬಿಟ್ಟು ಈ ಥರದ ವಿವಾದಗಳನ್ನು ಇಟ್ಕೊಂಡು ಇದರಲ್ಲಿ ಎಲ್ಲರೂ ಬೆಳೆ ಬೇಯಿಸ್ಕೊಳ್ಳೋ ಪ್ರಯತ್ನ ಪಡ್ತಾ ಇದ್ದಾರೆ. ಒಂದು ವಿಚಾರ, ನೀವು ಇತಿಹಾಸದಲ್ಲಿ ಯಾವುದೇ ವ್ಯಕ್ತಿಯನ್ನು ತೆಗೆದುಕೊಳ್ಳಿ, ಯಾವುದೇ ರಾಜಾಳ್ವಿಕೆಯನ್ನು ತೆಗೆದುಕೊಳ್ಳಿ, ನಿಮಗೆ ಮೆರಿಟ್ಸು ಡಿಮೆರಿಟ್ಸು ಎರಡೂ ಕಾಣ್ತವೆ.
Okay, any king.
ನೀವು ಯಾರ್ದಾನೂ ತಗೊಳ್ಳಿ. ನೋಡಿ, ಒಂದು ಪುರಂದರದಾಸರದ್ದು ಒಂದು ದಾಸವಾಣಿನೇ ಇದೆ, ಉತ್ತಮ ಪ್ರಭುತ್ವ ಲೊಳಲೊಟ್ಟೆ ಅಂತ. ನೀವು ಯಾವುದೇ ಪ್ರಭುತ್ವ ತಗೊಳ್ಳಿ, ನೀವು ಅದರದ್ದು ಕೆಲವು ಅನಾನುಕೂಲಗಳನ್ನು, ದೌರ್ಜನ್ಯ ದಮನವನ್ನು, ತೆರಿಗೆ ಹೇರಿಕೆಯನ್ನು, ಸುಲಿಗೆಯನ್ನು, ದಂಗೆಗಳನ್ನು, ಯುದ್ಧಗಳನ್ನು, ಒಳಿತು ಮಾಡಿರುವಂಥದ್ದು, ಸಾಲು ಮರ ನಡೆಸಿರುವಂಥದ್ದು, ಅರವಟ್ಟಿಗೆ ಎಲ್ಲವೂ ಇರುತ್ತೆ.
Positive, negative. ಕುಟುಂಬ ಸದಸ್ಯರ ಹತ್ಯೆಗಳನ್ನು. ಓಕೆ.
ಈಗ ಟಿಪ್ಪು ಸುಲ್ತಾನನ್ನು ನಾವು ಎಲ್ಲದರಿಂದ ಪ್ರತ್ಯೇಕಗೊಳಿಸಿ ಅವನು ಮಾತ್ರ ಹತ್ಯೆ ಮಾಡ್ದ ಅಂತಲ್ಲ. ವಿಜಯನಗರ ಅರಸರು ಆ ಅವಧಿಯ ಉದ್ದಕ್ಕೂ ಯುದ್ಧಗಳನ್ನೇ ಮಾಡಿದ್ರು. ಅವರು ಯಾರ ಮೇಲೆ ಯುದ್ಧ ಮಾಡಿದ್ರು? ಅವರು ಒರಿಸ್ಸಾದ ಪ್ರತಾಪರುದ್ರ ಗಜಪತಿಯ ವಿರುದ್ಧ ಯುದ್ಧ ಮಾಡಿದರು. ದಕ್ಷಿಣ ಭಾರತದ ಅಥವಾ ದಕ್ಷಿಣ ಕರ್ನಾಟಕ ಪ್ರಾಂತ್ಯದ ಆಂಧ್ರ, ತಮಿಳುನಾಡಿನ ಎಲ್ಲ ಪಾಳೆಗಾರರ ವಿರುದ್ಧ ಯುದ್ಧ ಮಾಡಿದರು. ಪ್ರತಿ ರಾಜ ಯಾರು ರಾಜರುಗಳಿಗೆ, ಚಕ್ರವರ್ತಿಗಳಿಗೆ ಸಾಮ್ರಾಜ್ಯ ವಿಸ್ತರಿಸ್ಕೋಬೇಕು, ಕೆಲಸ ಇರುತ್ತೆ ಸರ್.
ಅಲ್ಲ, ಕೊಡವರನ್ನ ಕೊಂದ ಅವನು ಕೊಡವರನ್ನ ಕೊಂದ.
ಈಗ ಅದೊಂದನ್ನೇ ಅಲ್ಲ, ಹಾಗಾದ್ರೆ ಒಡೆಯರವರು ಜಂಗಮರನ್ನ ಕೊಲ್ಲಿಸ್ಲಿಲ್ವಾ? ಮೈಸೂರು ಒಡೆಯರವರು ಜಂಗಮ ತೆರಿಗೆ ಅಂತ ಹಾಕಿ ನೂರಾರು ಜನ ಜಂಗಮರನ್ನ, ಲಿಂಗಾಯತ ಜಂಗಮರನ್ನ ಕೊಲೆ ಮಾಡಿಸಿದ್ರು. ಹಾಗಾಗಿ ನಾವು ಸೆಲೆಕ್ಟಿವ್ ಆಗಿರಬಾರ್ದು. ಇತಿಹಾಸವನ್ನು ಅಧ್ಯಯನ ಮಾಡುವಾಗ ನಮಗೆ ನಮ್ಮ ಮೂಗಿನ ನೇರಕ್ಕೆ ಮಾತ್ರ ಆಯ್ಕೆ ಮಾಡಿಕೊಂಡು ಹೀಗೆ ಮಾಡ್ದ ಹಾಗೆ ಮಾಡ್ದ ಅಂತಂದರೆ ನಾವು ಯಾವ ವಿಚಾರ ಬೇಕಾದ್ರೆ ಹಾಗೆ ಹೇಳ್ಬೋದು.
ತನಗೇನು ಬೇಕೋ ಆ ಪಾಯಿಂಟ್ ಮಾತ್ರ ಚೂಸ್ ಮಾಡು.
ಟಿಪ್ಪು ಎಲ್ಲ ಮಿತಿಗಳ ನಡುವೆ ಅವ್ರ ರಾಜ್ಯ ಉಳಿಸ್ಕೊಳ್ಳೋದಕ್ಕೆ, ಅಧಿಕಾರನ ಭದ್ರಪಡಿಸ್ಕೊಳ್ಳೋದಕ್ಕೆ ತಮ್ಮ ವಿರುದ್ಧ ಇರೋ ಯಾರು ನಿಂತಿದ್ದಾರೆ ಅವ್ರ ವಿರುದ್ಧ ಯುದ್ಧ ಮಾಡಿದ್ದಾರೆ, ದಮನವೂ ಆಗಿದೆ, ಸೆರೆಗೆ ಹಾಕಿರ್ತಾರೆ, ಜನತೆ ಒಳಿತು ಮಾಡಿರುವಂಥದ್ದು ಉಂಟು.
ಟಿಪ್ಪುವಿನ ಸ್ಮರಣೆ ಇರೋದು ಕನ್ನಡಿಗರ ಅಸ್ಮಿತೆಯಲ್ಲಿ, ಕನ್ನಡಿಗರ ಹೆಮ್ಮೆಯ ಒಂದು ಭಾಗ Tippu Sultan. Tippu Sulthan 1799ರಲ್ಲಿ ಹತ್ಯೆ ಆಗುತ್ತೆ ಅವ್ರದ್ದು. ಅದಾಗ 3 ದಶಕದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಅವರ ಬಂಡಾಯ ವಿದ್ಯಮಾನಗಳು ಬರ್ತವೆ. ಅವ್ರನ್ನ ಸ್ವಾತಂತ್ರ್ಯ ಹೋರಾಟಗಾರರು ಅನ್ನೋದಿಲ್ವಾ? ಸ್ವಾತಂತ್ರ್ಯ ಹೋರಾಟ ಅನ್ನೋದು ಅದೊಂದು ಪ್ರಕ್ರಿಯೆ. ಇದು 100-200 ವರ್ಷಗಳಲ್ಲಿ ಬೇರೆ ಬೇರೆ ಸ್ವರೂಪದಲ್ಲಿ ಬಂಡಾಯಗಳು ಬಂದಿವೆ.
ಓಕೆ ಓಕೆ.
ಇದೆಲ್ಲವನ್ನು ಒಟ್ಟಾಗಿ ಇಟ್ಕೊಂಡು ನಾವು ಯಾರು ಈ ದೇಶವನ್ನು ದಮನಿಸಿದರು, ಖಂಡಿತವಾಗ್ಲೂ ಸ್ವಾತಂತ್ರ್ಯದ ಕಲ್ಪನೆ ಅವತ್ತಿನ
ಅಲ್ಲ, ಟಿಪ್ಪು ಸ್ವಾತಂತ್ರ್ಯ ಹೋರಾಟಗಾರನ ಅಂತ ಅಲ್ಲ, ಬ್ರಿಟಿಷರ ವಿರುದ್ಧ ಹೋರಾಡದವರೆಲ್ಲರೂ ಕೂಡ ಸ್ವಾತಂತ್ರ್ಯದ ಕಲ್ಪನೆಯ ಆಚೆಗೆ.
ಖಂಡಿತವಾಗ್ಲೂ ಪರಕೀಯ ಆಳ್ವಿಕೆಯ ವಿರುದ್ಧ ಯಾರು ಬಂಡಾಯ ಎದ್ದಿದ್ದಾರೆ ಅದನ್ನು ನಾವು ಈ ದೇಶದ ವಿಮೋಚನೆಗಾಗಿ ನಡೆದ ಹೋರಾಟ ಅಂತಲೇ ಅನ್ಬಹುದು.
ಅಲ್ಲ, ಮೂವ್ಮೆಂಟೇ ಇರ್ಲಿಲ್ವಲ್ಲ, ಫ್ರೀಡಮ್ ಮೂವ್ಮೆಂಟೇ
ಈಗ
ಅವತ್ತು ಭಾರತದ
ಇರ್ಲಿಲ್ವಲ್ಲ,
ನಂಗೆ ಒಂದು ಕ್ಲಾರಿಫಿಕೇಶನ್ ಬೇಕು ಸರ್, ಒಂದು ಕ್ಲಾರಿಫಿಕೇಶನ್ ಬೇಕು ಸರ್.
ಕಲ್ಪನೆ ಇಲ್ಲ.
ಇವತ್ತು ಇಷ್ಟು ಜನ ಕೂತಿದ್ದೀವಿ ಇಲ್ಲಿ, ಯಾವುದೋ ಬೇರೆ ರಾಜ್ಯದಿಂದನೋ ಬೇರೆ ದೇಶದಿಂದನೋ ಒಂದು 5-6 ಜನ ಬಂದ್ಬಿಡ್ತಾರೆ ಸರ್, ನಮ್ಮ ಮೇಲೆ ಜಗಳಕ್ಕೆ ಬಂದ್ಬಿಡ್ತಾರೆ, ಇಷ್ಟು ಜನ ಜಗಳಕ್ಕೆ ಬಂದ್ಬಿಡ್ತಾರೆ. ಎಲ್ಲರೂ ಒಗ್ಗಟ್ಟಾಗ್ಬಿಟ್ಟು ಏನು ಮಾಡ್ಬಿಡ್ತೀವಿ, ಅವ್ರ ಮೇಲೆ ಫೈಟ್ ಮಾಡ್ತೀವಿ, ಸೋಲ್ತೀವೋ ಗೆಲ್ತೀವೋ ಬೇರೆ ವಿಚಾರ. ಈ ಒಂದು 220 ವರ್ಷ ಆದಮೇಲೆ ಅವತ್ತು ಪಾರ್ವತೀಶ್ ಬಿಳಿದಾಳೆ ಅವರು ಕರ್ನಾಟಕ ರಾಜ್ಯ ಸ್ವಾತಂತ್ರ್ಯಕ್ಕೋಸ್ಕರವಾಗಿ, ಅವತ್ತು ಅಬ್ದುಲ್ ಅವರು, ಮುನೀರ್ ಅವರು, ಮತ್ತು ಇವರೆಲ್ಲರೂ ಎಲ್ಲ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡ್ಬಿಟ್ರು ಅಂತ ನಮ್ಗೆ ಆ ಕಲ್ಪನೆ ಇರಲಿಲ್ಲ. ನನ್ನ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ, ನಾನು ರಕ್ಷಣೆ ಮಾಡ್ಕೋಬೇಕು, ನಾನು ಫೈಟ್ ಮಾಡಿದ್ದೀನಿ.
ಖಂಡಿತ ಹೌದು
ಕರ್ನಾಟಕದ ಕಲ್ಪನೆನೂ ಬರಲ್ಲ ಇಲ್ಲಿ, ದೇಶದ ಕಲ್ಪನೆನೂ ಬರಲ್ವಲ್ಲ ಸರ್.
ಸರ್. ಅವತ್ತು ಭಾರತದ ಕಲ್ಪನೆಯೂ ಇರಲಿಲ್ಲ.
ಹಾಂ, ಮತ್ತೆ ಇವ್ನು ಯಾವಾಗಿಂದ ಫ್ರೀಡಮ್ ಫೈಟರ್ ಮಾಡಿಬಿಟ್ರೆ ಇಷ್ಟು Tippu Sulthan ತಗೊಂಡು ಬಂದು
ವಸಾಹತುಶಾಹಿಗಳ ವಿರುದ್ಧದ ಹೋರಾಟ ಅದನ್ನು ನೋಡಿ ನಾವು
ಮೂವ್ಮೆಂಟೇ ಸ್ಟಾರ್ಟ್ ಆಗಿರ್ಲಿಲ್ವಲ್ಲ.
ಮತ್ತೆ? ಹಾಂ ಸರ್, 1857 ಕೂಡ
ನೋಡಬೇಕಾಗಿರೋದು ಮೈಸೂರು. ಹೌದು
ಟಿಪ್ಪು ಇದ್ದಂತ ಕಾಲದಲ್ಲಿ ಮೂವ್ಮೆಂಟೇ ಇರ್ಲಿಲ್ವಲ್ಲ ಸರ್,
ಸಿಪಾಯಿ ದಂಗೆ ಅಂತ ಕೆಲವರು ಕರೀತಾರೆ ಸರ್, ಕೆಲವರು
ಹೌದು ಹೌದು
ಫ್ರೀಡಮ್ ಮೂವ್ಮೆಂಟೇ ಇರ್ಲಿಲ್ವಲ್ಲ.
ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕೆಲವರು ಕರ್ಕೊಳ್ತಾರೆ.
ಹೌದು ಹೌದು. ನಾ ಹೇಳೋದು
ಇತಿಹಾಸಕಾರರಲ್ಲೇ ವಿಭಿನ್ನ ಗೊಂದಲಗಳಿವೆ ಇಲ್ಲಿ.
ಅದೇ ರೀತಿಯಾಗಿ ಸರ್ ಎಲ್ಲರೂ ತಿರ್ಸಿ ತಿರ್ಸಿದನ್ನ
ಹಾಂ ಹಾಂ, ನೀವು ಹೇಳಿ, ಅವನು ಜಾಗ ಕಾಪಾಡ್ಕೊಳಕ್ ಫೈಟ್ ಮಾಡ್ದ ಅಂತ ಹೇಳಿ ಒಪ್ಕೊಳ್ಳೋಣ.
ವಸಾಹತುಶಾಹಿಗಳ ವಿರುದ್ಧದ ಹೋರಾಟ. ಯಾರು ಈ ದೇಶವನ್ನು ಅತಿಕ್ರಮಿಸೋದಕ್ಕೆ ಬಂದಿದ್ದಾರೆ, ಆದರೆ ಅದರಿಂದಾಗಿ ಟಿಪ್ಪುವಿನ ಧೀರೋದಾತ್ತತೆಯಾಗಲಿ ತ್ಯಾಗ ಆಗಲಿ ಹೋರಾಟದ ಮಹತ್ವ ಕಡಿಮೆ ಆಗೋದಿಲ್ಲ.
ಹಾಂ, ಓಕೆ.
ಈ ರಾಜಕೀಯ ಉದ್ದೇಶಗಳಿಗೋಸ್ಕರ ಹಂಗೆ ಮಾಡಬಾರ್ದು. ಹಂಗೆ ಈಗ ಉದಾಹರಣೆಗೆ ನಮ್ಮ ಸ್ನೇಹಿತರು ಹೇಳಿದರು,
ಸರ್, ಹಂಗೆ ಕಂಪೇರ್ ಮಾಡಿದ್ರೆ ಟಿಪ್ಪುಗಿಂತ ಹೈದರಾಲಿ ಗ್ರೇಟು ಸರ್.
ಅಲ್ಲ ಇರಬಹುದು ಖಂಡಿತ.
ಬ್ರಿಟಿಷರನ್ನ ಈ ದೇಶದಲ್ಲಿ ಸೋಲಿಸಿದ ಏಕಮಾತ್ರ ರಾಜ ಅವನು ಹೈದರಾಲಿ.
ವಿವಾದಕ್ಕೆ ಕಾರಣ
ಅವನೇ ಮೊದಲು, ಅವನೇ ಕೊನೆ, ಇನ್ಯಾರೂ ಸೋಲಿಸ್ತಿಲ್ಲ ಬ್ರಿಟಿಷರನ್ನ.
ಆಗ್ತಿರೋದೇನು ಅಂದರೆ ಟಿಪ್ಪು ಹೆಸರೇ ಹಾಕಬೇಕು, ಕಲಾಂ ಹೆಸರು ಹಾಕಬಾರ್ದು, ಶರೀಫ್ ಹೆಸರು ಹಾಕಬಾರ್ದು ಅಂತ ಬರುತ್ತಲ್ವಾ?
ಕರೆಕ್ಟ್. ಹಾಂ,
ನೀವು ಆ ಹೆಸರು ತಗೊಂಡ್ರೆ ಅದಕ್ಕೊಂದು ಒಂದು ಆಕ್ಷೇಪಣೆ ಇನ್ಯಾವುದೋ ರೂಪದಲ್ಲಿ ಶುರು ಆಗುತ್ತೆ.
ಇರ್ಬೋದು. ಹಾಂ ಹಾಂ
ಕಲಾಂ ಅವರ ಹೆಸರು ತಗೊಂಡಾಗ ಯಾರು ಪ್ರಶ್ನೆ ಮಾಡೋ ವಿಚಾರನೇ ಇಲ್ವಲ್ಲ ಸರ್, ರಾಷ್ಟ್ರಪತಿ ಆಗಿದ್ದಾರೆ.
ಬೇಸಿಕಲಿ ಬಿಜೆಪಿಯವರಿಗೆ ಮುಸಲ್ಮಾನರನ್ನ, ದಮನಿತ ಸಮುದಾಯಗಳನ್ನು ಪ್ರತ್ಯೇಕಗೊಳಿಸ್ಬಿಟ್ಟು ಅವ್ರನ್ನ ವಿಕ್ಟಿಮೈಸ್ ಮಾಡಿ ವೋಟ್ ಬ್ಯಾಂಕ್ ಭದ್ರಪಡಿಸ್ಕೊಳ್ಳುವಂಥ ಉದ್ದೇಶ ಇದೆ.
ಹಾಂ, ಓಕೆ.
ಯಾರು ಏನೇ ಹೇಳಲಿ, ಟಿಪ್ಪು ಖಂಡಿತ ಇರಬಹುದು ಸರ್.
ಕಾಂಗ್ರೆಸ್ಗಿಲ್ವಾ? ಕಾಂಗ್ರೆಸ್ಗಿಲ್ಲ, ಕಾಂಗ್ರೆಸ್ಗಿಲ್ಲ ಸರ್.
ಚುನಾವಣಾ ಲೆಕ್ಕಾಚಾರದಲ್ಲಿ ಎಲ್ಲರೂ ಅವರವ್ರ ಲೆಕ್ಕಾಚಾರ ಇದೆ.
ಒಬ್ರು ತುಷ್ಟೀಕರಣ, ಒಬ್ರು ತುಷ್ಟೀಕರಣ ಸರ್.
ನಾನು
ತುಷ್ಟೀಕರಣ ವರ್ಸಸ್ ತುಷ್ಟೀಕರಣ.
ಅಷ್ಟೇ ಮಾಡ್ತಿರೋದು.
ಅಲ್ಲಲ್ಲ, ಇದನ್ನ ತುಷ್ಟೀಕರಣ ಅಂತಲ್ಲ. ಈಗ ನೋಡಿ ಏನಾಗಿದೆ, ಒಂದು ವಸ್ತುಸ್ಥಿತಿಯನ್ನು ಇಟ್ಕೊಂಡು ಮಾತಾಡೋಣಂತೆ ನಾವು.
ಓಕೆ.
ಈಗ ನಾನು ಕಾಂಗ್ರೆಸ್ನವ್ರನ್ನೂ ಕೇಳೋವಂಥದ್ದು, ಟಿಪ್ಪು ಜಯಂತಿ ಅಂತ ಮಾತಾಡಿದ್ರಿ ನೀವು, ನಿಮಗೆ ಕನ್ಸಿಸ್ಟೆನ್ಸಿನೇ ಇಲ್ವಲ್ರಿ?
ಓಕೆ.
ಮಾತಾಡ್ತೀರಾ, ವಿರೋಧ ಬಂದ ತಕ್ಷಣ ಎದುರ್ಕೊಂಡು ಹೋಗಿ ಮುಚ್ಚಿಟ್ಕೋತೀರಾ.
ಈ ಸಲ ಆಗಲೇ ಇಲ್ಲ,
ಈಗ ಆಯ್ತು, ಈಗ ಹುಬ್ಬಳ್ಳಿಯ ಈಸ್ಟ್ ಶಾಸಕರೊಬ್ಬರು ಅವ್ರು ಹೇಳಿದ್ದಾರೆ, ಅವರು ವಾಲಂಟಿಯರಾಗಿ ಹೇಳಿರ್ಬೋದು, ಅದು ಪಕ್ಷದ ನೀತಿ ಅಲ್ಲದೆ ಇರ್ಬೋದು.
ಈ ಸಲ ಮಾಡಲೇ ಇಲ್ವಲ್ಲ ಸರ್? ಹಾಂ, ಓಕೆ.
ನಾನು ಹೇಳೋದು, ಏನಾದರೂ ಒಂದು ಮಾತಾಡಿದರೆ ನೀವು ಅದಕ್ಕೆ ಬದ್ಧರಾಗಿರಬೇಕು.
ಓಕೆ ಓಕೆ.
ನೀವು ಟಿಪ್ಪು ಯಾವ ಕಾರಣಕ್ಕೂ ಕರ್ನಾಟಕದ ಜನತೆಗೆ ದ್ರೋಹ ಮಾಡಿದವನು ಅಲ್ಲ, ಅವನು ನಮ್ಮ ಪರಂಪರೆಯ ಭಾಗ ಅಲ್ಲ.
ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ ಅಂತ ಹೇಳಿ ಮೃದು ಧೋರಣೆನ ಈಗ.
ಇರಬಹುದು, ಬೇರೆ ವಿಚಾರ, ಅವ್ರವ್ರ ಲೆಕ್ಕಾಚಾರ ಪ್ರತಿಯೊಬ್ಬರಿಗೂ ಇರುತ್ತೆ.
ಫೈನ್ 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 ಫೈನ್. ಚರ್ಚೆ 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 ಮತ್ತೆ ಮುಂದುವರಿಸ್ತೀನಿ ಬೇಕಾದ್ಮೇಲೆ.